ಹಲೋ ಫ್ರೆಂಡ್ಸ್, ಹೇಗಿದ್ದಾರೆ ಎಲ್ಲರೂ? ಚೆನ್ನಾಗಿದ್ದಾರೆ ಅನ್ಕೋತೀನಿ. Tech in gulbarga ಚಾನಲ್ಗೆ ಸ್ವಾಗತ. ಇವತ್ತಿನ ವೀಡಿಯೋನಲ್ಲಿ ಏನು ಮಾತಾಡೋಕೆ ಹೊರಟೆ ಅಂದರೆ, ಒಂದು ಒಳ್ಳೆ V P N ಬಂದಿದೆ, ಫ್ರೀ ಇಂಟರ್ನೆಟ್ V P ಎನ್ನು. ಯಾವುದೇ ರೀತಿ ರೀಚಾರ್ಜ್ ಇದ್ದರೂ ಕೂಡ ಬರುತ್ತೆ, ಇಲ್ಲದೇ ಇದ್ದರೂ ಕೂಡ ಬರುತ್ತೆ. ಹಂಡ್ರೆಡ್ ಪರ್ಸೆಂಟೇಜ್ ವರ್ಕಿಂಗ್ ಇದೆ. ಅದಕ್ಕೋಸ್ಕರ ನಾನು ಇಷ್ಟು ದಿನ ಕಾಯ್ದುಬಿಟ್ಟು ವೀಡಿಯೋನ ಮಾಡ್ತಾಯಿದ್ದೀನಿ. ಬನ್ನಿ ವೀಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟ್ನೇ ಬಾರಿಗೆ ನೀವು ಚಾನಲ್ನ Subscribe ಮಾಡ್ಕೊಳ್ಳಿ, ಹಾಗೆ ಲೈಕ್ನ ಕ್ಲಿಕ್ ಮಾಡ್ಕೊಳ್ಳಿ. ಬನ್ನಿ ವೀಡಿಯೋ ಸ್ಟಾರ್ಟ್ ಮಾಡಿ. ನಾನು ಇವಾಗ ಇಂಟರ್ನೆಟ್ ವರ್ಕ್ ಮಾಡೋದೇ V P N ಮೇಲೇ ವರ್ಕ್ ಮಾಡ್ತೀನಿ. ಇಲ್ಲಿ ಕಾಣ್ತಿರ್ಬೋದು V P N ಅಂತ. ನನ್ನ ಮೊಬೈಲ್ನಲ್ಲಿ ಯಾವುದೇ ರೀತಿ ರೀಚಾರ್ಜ್ ಕೂಡ ಇಲ್ಲ. ಒಂದೇ ಸಿಮ್ ಬಂದು ಬಿದ್ದಿದೆ, ಅದು ಬಿ ಎಸ್ ಎನ್ ಎಲ್ ಇದೆ. ಅದಕ್ಕೋಸ್ಕರ ನಾನು ಎರಡನೇ ಸಿಮ್ಮಿಂದನೇ V P N ತೊಗೊಂಡ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ನೋಡ್ಬೋದು, V P N ಕೂಡ ಕನೆಕ್ಟ್ ಇದೆ. ನಾನು ಹೋದ ವರ್ಷ ಹನ್ನೊಂದು ತಿಂಗಳ ಹಿಂದ್ಗಡೆನೇ V P N ban ಆಗಿದ್ದು ಒಂದು ನೋಟಿಫಿಕೇಷನ್ನ ಹಾಕಿದ್ದೆ. ಇಲ್ಲಿ ಕಾಣ್ತಿರ್ಬೋದು, ಹನ್ನೊಂದು ತಿಂಗಳಾಯಿತು ಇವತ್ತಿಗೆ ಬ್ಯಾನ್ ಆಗಿ. ಹೋದ ವರ್ಷ ಸೆಪ್ಟೆಂಬರ್ನಲ್ಲಿ ಬ್ಯಾನ್ ಆಗಿದೆ. ಈ ವರ್ಷ ಸೆಪ್ಟೆಂಬರ್ನಲ್ಲಿ V P N ಬಂದಿದೆ. ಇನ್ನೊಂದು ಅದು V P N ಬಂದುಬಿಟ್ಟು ಬೇರೆ V P N, Thunder V P N ಅಲ್ಲ, ಸೆಕ್ಯೂರ್ V P N ಅಲ್ಲ, ಬೇರೆ V P N ಬಂದುಬಿಟ್ಟು. ಅದ್ರಗೋಸ್ಕರ ನಾನು ವೀಡಿಯೋ ಮಾಡ್ತೀನಿ, ನಿಮಗೋಸ್ಕರ ಯೂಸ್ ಆಗಲಿ. ಮೊಬೈಲ್ ರೀಚಾರ್ಜ್ ಕೂಡ ನಾಲ್ಕುನೂರು ರೂಪಾಯಿಂದನೇ ಆಗಿದೆ. ಜಾಸ್ತಿ ಅಂದರೆ ಒಂದೂವರೆ ಜಿ ಬಿ ಎರಡು ಜಿ ಬಿ ಬರುತ್ತೆ ನಾಲ್ಕುನೂರಿಂದನೇ. ಅದಕ್ಕೋಸ್ಕರ ವಿ ವಿ ಐ ಇದು ಸಾರಿ ಏರ್ಟೆಲು ಮತ್ತು ಜಿಯೋ ಯೂಸರ್ಸ್ಗೆ ಒಳ್ಳೆ ಬಂಪರ್ ಆಫರ್ ಅಂತಲೇ ಹೇಳ್ಬೋದು. ಫ್ರೀ ಇಂಟರ್ನೆಟ್, ಬಟ್ ಇಂಟರ್ನೆಟ್ ಏನಿದೆ ಸ್ಲೋ ಆಗಿ ವರ್ಕ್ ಆಗುತ್ತೆ. ನೋಡ್ಬೋದು, ನಾವು ಇಂಟರ್ನೆಟ್ನ ವರ್ಕ್ ಮಾಡ್ತಾಯಿದ್ದೀನಿ. ಯೂಟ್ಯೂಬ್ ಕೂಡ ಸರ್ಚ್ ಆಗ್ತಾಯಿದೆ. ಶಾರ್ಟ್ನ ಓಪನ್ ಮಾಡ್ತೀನಿ. ಸ್ವಲ್ಪ ಲೇಟ್ ಆಗುತ್ತೆ, ಡಿಲೇ ಆಗುತ್ತೆ, ಏನೂ ತೊಂದರೆ ಇಲ್ಲ ಅಂದ್ಕೊತೀನಿ ನಿಮಗೆ. ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಫ್ರೀಯಾಗಿ ಬರುತ್ತಲ್ಲ ಇಂಟರ್ನೆಟ್ಟು. ಏನೋ ನಿಮ್ಮದು ಡಾ ಏನಾದರೂ ಪರ್ಸ್ನಲ್ ಯೂಸ್ ಏನಪ್ಪ ಸೆಕ್ಯೂರ್ ಇಲ್ಲ ಅಂತಲೇ ಹೇಳ್ಬೋದು. ಪರ್ಸ್ನಲ್ ಯೂಸ್ ಏನಾದರೂ ತೊಂದರೆ ಆಗ್ಬೋದು, ಯಾಕಂದರೆ ಅದನ್ನು ನೀವು ಸೆಟ್ಟಿಂಗ್ ಮಾಡಿಕೊಂಡ್ರೆ ತೊಂದರೆ ಆಗೋಲ್ಲ. ನಾನು ಅದು ಸೆಟ್ಟಿಂಗ್ನ ನಾನು ಸ್ಕ್ರೀನ್ಶಾಟ್ ಮುಖಾಂತರ ತೋರಿಸ್ತೀನಿ, ಯಾಕಂದರೆ ಅದು ನೋಟಿಫಿಕೇಷನ್ ಡೈರೆಕ್ಟಾಗಿ ಬಂದರೆ ತೋರಿಸ್ತೀನಿ. ಆ್ಯಪ್ ಓಪನ್ ಮಾಡಿದಾಗ ಬರಲಿಲ್ಲಪ್ಪ ಅಂದರೆ ಸ್ಕ್ರೀನ್ಶಾಟ್ ಮುಖಾಂತರ ತೋರಿಸ್ತೀನಿ. ವೀಡಿಯೋ ನೋಡ್ಬೋದು, ಸ್ವಲ್ಪ ಲೇಟ್ ಆಗ್ತಾಯಿದೆ, ಪ್ಲೇ ಆಗ್ತಾಯಿದೆ, ನೋಡ್ಬೋದು. ಸರ್ಚ್ ಆಗಿ ಪ್ಲೇ. ನನ್ನ ನಂಬರ್ ಕೂಡ ನಾನು ವಾಟ್ಸಪ್ ನಂಬರ್ ಕೂಡ ಕೊಟ್ಟಿದ್ದೆ ನಿಮಗೆ. ಅದೇ ನಂಬರ್ನಲ್ಲಿ ಜಿಯೋ ಇದೆ, ಆ ನಂಬರ್ನಲ್ಲಿ ಯಾವುದೇ ಆ್ಯಕ್ಟಿವ್ ಪ್ಲ್ಯಾನ್ ಇಲ್ಲ. ನೋಡ್ಬೋದು, ನಾನು ಓಪನ್ ಮಾಡಿ ತೋರಿಸ್ತೀನಿ. ನೋ ಆ್ಯಕ್ಟಿವ್ ಪ್ಲ್ಯಾನ್ ನಂಬರ್ ಕೂಡ ಕಾಣ್ತಾ ಇದೆ, ಶೋ ಆಗ್ತಿರ್ಬೋದು. ನೋಡ್ಬೋದು, ಇಲ್ಲಿ ನೋ ಆ್ಯಕ್ಟಿವ್ ಪ್ಲ್ಯಾನ್ ಅಂತ ಬರ್ತಾ ಇದೆ. ಬಟ್ ಯೂಟ್ಯೂಬ್ ಕೂಡ ಬರುತ್ತೆ, ಇನ್ಸ್ಟಾಗ್ರಾಮ್ ಕೂಡ ಬರುತ್ತೆ. ಬಟ್ ಗೂಗಲಲ್ಲಿ ಏನಪ್ಪ ಅಂದರೆ ಸೆಕ್ಯೂರ್ ಇರ್ತಕ್ಕಂಥ ವೆಬ್ಸೈಟ್ ಓಪನ್ ಆಗೋದಿಲ್ಲ. ನಿಮ್ಮದು ಎಸ್ ಎಸ್ ಪಿ ಆಗಿರ್ಬೋದು, ಬೇರೆ ಬೇರೆ ವೆಬ್ಸೈಟ್ನ ಓಪನ್ ಆಗೋದೇ ಇಲ್ಲ ಇದರಲ್ಲಿ. ಅದಕ್ಕೋಸ್ಕರನೇ ನಿಮ್ಮದು ಇಂಟರ್ನೆಟ್ ಇರಬೇಕಾಗುತ್ತೆ. ಇನ್ಸ್ಟಾಗ್ರಾಮ್ ಕೂಡ ಓಪನ್ ಆಗುತ್ತೆ, ವಾಟ್ಸಪ್ ಸ್ಟೇಟಸ್ ಬರುತ್ತೆ, ಎಲ್ಲ ವರ್ಕ್ ಆಗುತ್ತೆ. ಬಟ್ ಏನಪ್ಪ ಅಂದರೆ ಕ್ರೋಮಲ್ಲಿ ಗೂಗಲಲ್ಲಿ ಏನೋ ಒಂದು ಇಶ್ಯೂ ಬರುತ್ತೆ, ಅದಕ್ಕೋಸ್ಕರ ವರ್ಕ್ ಆಗೋದಿಲ್ಲ. ಆ್ಯಪ್ ನೇಮ್ ಬಂದುಬಿಟ್ಟು ಪ್ಲೇಸ್ಟೋರಲ್ಲಿ ಕೂಡ ಇದೆ app app but app name ನಾನು ವಾಟ್ಸಪ್ ಗ್ರೂಪಲ್ಲಿ ಹಾಕಿರ್ತೀನಿ ಲಿಂಕ್ನ ನಾನು. ಇಲ್ಲಪ್ಪ ಅಂದರೆ ಟೆಲಿಗ್ರಾಮ್ಗೆ ಚಾನಲ್ಗೆ ಜಾಯ್ನ್ ಆಗಿ. ಯಾರು ವಾಟ್ಸಪ್ ಪರ್ಸ್ನಲ್ ನಂಬರ್ ಶೇರ್ ಮಾಡ್ಕೊಳ್ಳಲ್ಲ ಅನ್ನೋರು ಟೆಲಿಗ್ರಾಮ್ ನಮ್ಮ ಚಾನಲ್ ಇದೆ, ಅದರಲ್ಲಿ ಯಾರ ನಂಬರ್ ಕೂಡ ಲೀಕೇ ಆಗೋದಿಲ್ಲ, ಅದಕ್ಕೂ ಕೂಡ ಜಾಯ್ನ್ ಆಗ್ಬೋದು. ನಾನು ಅಲ್ಲಿ ಕೂಡ ಅಪ್ಡೇಟ್ನ ಕೊಟ್ಟಿರ್ತೀನಿ. ನಮ್ಮ ಚಾನಲ್ಗೆ Subscribe ಮಾಡ್ಕೋಬೇಕಾಗುತ್ತೆ ಮೊದಲನೇ ಬಾರಿಗೆ. ಇವಾಗ ನಾನು ಸ್ಟಾಪ್ ಅಂತ ಕೊಟ್ಕೊಳ್ತೀನಿ. ಸ್ಟಾಪ್ ಅಂತ ಕೊಟ್ಕೊಂಡ್ಬಿಟ್ಟು ಇವಾಗ ಫೋರ್ ಜಿನೇ ಬಂದಿದೆ, V P N ಬಂದಾಗಿದೆ. ಇವಾಗ ನೋಡ್ಬೋದು ಮೇಲೆ ಮೇಲ್ಗಡೆ ಸರ್ಚನ್ನ ಕೊಟ್ಕೊತೀನಿ, ರಿಫ್ರೆಶ್ನ ಕೊಡ್ತೀನಿ ನಾನು. ಯಾವುದೇ ರೀತಿ ನೋಟಿಫಿಕೇಷನ್ ಬರೋದಿಲ್ಲ. ಶಾರ್ಟ್ಸ್ನ ಓಪನ್ ಮಾಡ್ತೀನಿ, ಇದೇ ಹಳಿ ಶಾರ್ಟ್ಸ್ ಇದೆ. ಈಗ ನಾನು ಸ್ಕ್ರೋಲ್ ಅಪ್ ಮಾಡಿದರೆ ಯಾವುದೇ ರೀತಿ ಸ್ಕ್ರೋಲ್ ನೆಕ್ಸ್ಟ್ ವೀಡಿಯೋನೇ ಪ್ಲೇ ಆಗ್ತಾಯಿಲ್ಲ, ಯಾಕಂದ್ರೆ ನನ್ನ ಮೊಬೈಲಲ್ಲಿ ರೀಚಾರ್ಜ್ ಕೂಡ ಇಲ್ವಲ್ಲ, ತೋರಿಸ್ತಿದ್ದೆ ನಾನು. ನೆಕ್ಸ್ಟ್ ವೀಡಿಯೋ ಕೂಡ ಪ್ಲೇನೇ ಆಗ್ತಾಯಿಲ್ಲ, ಲೋಡ್ ಆಗ್ತಾಯಿಲ್ಲ, ಹೋಮ್ ಬಟನ್ ಬರ್ತಾಯಿಲ್ಲ. ಇವು ಆವಾಗಲೇ ಬಂದಿರತಕ್ಕಂಥದ್ದು. ಈಗ ನೋಡಿ, ಬೇಕಿದ್ರೆ ಈ ವೀಡಿಯೋನ ಪ್ಲೇ ಮಾಡ್ತೀನಿ. ಫ್ರೀ ಫೈರ್ದು ಒಂದು ಯಾವುದೋ ಬಂದುಬಿಡ್ತು. ಪ್ಲೇ ಮಾಡಿದ್ರು ಕೂಡ ಪ್ಲೇನೇ ಆಗ್ತಾಯಿಲ್ಲ, ಸರ್ಚಿಂಗ್ ಅಂತಲೇ ಇದೆ, ನೋಡ್ಬೋದು.
ನಿಮಗೋಸ್ಕರ ನಾನು ತೊಗೊಂಡು ಬಂದಿದ್ದೀನಿ ಒಂದು ಒಳ್ಳೆ ವಿ ಪಿ ಎನ್ನ. ಇವಾಗ ಹನ್ನೊಂದು ತಿಂಗಳು, ಇನ್ನೂ ಒಂದು ವರ್ಷವೇ ಆಗಿಲ್ಲ, ಆವಾಗಲೇ ನಾನು ಒಳ್ಳೆ ವಿ ಪಿ ಎನ್ನ ತೊಗೊಂಡು ಬಂದಿದ್ದೀನಿ. Subscribe ಮಾಡಿ, ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. ಒನ್ ಇಯರ್ ಆಯಿತು ನನ್ನ ಚಾನಲ್ ಮಾಡಿ ಕೂಡ. ನೋಡ್ಬೋದು, ನಾನು ಇವಾಗ ಮತ್ತೆ ಆನ್ನ ಕೊಟ್ಕೊಂಡ್ರೆ ಕನೆಕ್ಟ್ ಆಗುತ್ತೆ. ಇವಾಗ ಬತ್ತು ನೋಡಿ, ನಾನು ನೋಟಿಫಿಕೇಷನ್ ಏನು ಹೇಳಿದ್ನಲ್ಲ ಈ ಟೈಮ್ ಬತ್ತು ನೋಡಿ. Jio tunnel plus ask your consent your personal data to use ಅಂತ ಇದೆ. ನಿಮ್ಮ ಪರ್ಸ್ನಲ್ ಡಾಟಾನ ಅವ್ರಿಗೆ ಬೇಕಾಗಿದೆ ಅಂತಲೇ ಕೇಳ್ತಾ ಇದ್ದಾರೆ. ಇವೇನು ಕನ್ಸೆಂಟ್ ಅಂತ ಕೊಟ್ಬಿಟ್ರೆ ನಿಮ್ಮ ಪರ್ಸ್ನಲ್ ಡಾಟಾ ಏನೇನಿದೆ, ಗ್ಯಾಲರಿಯಲ್ಲಿ ಫೋಟೋ, ಕಾಂಟ್ಯಾಕ್ಟು ಎಲ್ಲ ಅವ್ರಿಗೆ ಶೇರ್ ಆಗುತ್ತೆ. ಇದನ್ನು ಮಾತ್ರ ನೀವು ಆನ್ ಮಾಡೋಕ್ಕೆ ಹೋಗಬೇಡಿ ಸತ್ರು ಕೂಡ. ಇಲ್ಲಿ ಮ್ಯಾನೇಜ್ ಆಪ್ಷನ್ ಮಾಡಿ ಕ್ಲಿಕ್ ಮಾಡಿಕೊಂಡ್ರೆ ನೀವು ಯಾವ್ಯಾವ ಶೇರ್ ಮಾಡ್ತೀರಾ ಅದು ಕೂಡ ನೀವು ಆನ್ ಮಾಡ್ಕೊಳ್ಬೇಕಾಗುತ್ತೆ. Share store and access information device, ನಿಮ್ಮ ನಿಮ್ಮ ಡಿವೈಸ್ನ ಇನ್ಫಾರ್ಮೇಷನ್ ತೊಗೊಳ್ಬೋದಾ ಅಂತ ಕೇಳ್ತಾ ಇದ್ದಾರೆ. ನೀವು ಆನ್ ಮಾಡಿಕೊಂಡ್ರೆ ಆನ್ ಮಾಡ್ಕೊಂಡು use limited data using advising ಅಂತ ಇದೆ. ಲಿಮಿಟೆಡ್ ಡಾಟಾ ಯೂಸ್ ಮಾಡ್ತಾರೆ ಏನೋ ಅಂತ ಕೇಳ್ತಾ ಇದೆ. ಕ್ರಿಯೇಟ್ ಪ್ರೊಫೈಲ್ ಅಡ್ವೈಸಿಂಗ್, ನಿಮ್ಮ ಪರ್ಸ್ನಲಲ್ಲಿ ಏನಾದರೂ ಪ್ರೊಫೈಲ್ ಕ್ರಿಯೇಟ್ ಮಾಡೋದು, ಯೂಸಿಂಗ್ ಪ್ರೊಫೈಲ್ ಅಡ್ವೈಸಿಂಗ್, ಏನೇನೋ ಹಲವಾರು ಇವೆ. ಇಲ್ಲಿ ಕ ನೋಡ್ತಿರ್ಬೋದು, ನಾನು ಸ್ಕ್ರೋಲ್ ಅಪ್ ಮಾಡ್ತಾಯಿದ್ದೀನಿ. ಇವು ಯಾವ ಕೂಡ ಆನೇ ಮಾಡ್ಕೊಳಕ್ಕೆ ಹೋಗಬೇಡಿ. ಈ ರೀತಿ ಪಾಪಪ್ ಬತ್ತಂದ್ರೆ ನೀವು ಬ್ಯಾಕ್ ಕೂಡ ಆಗೋಕ್ಕಾಗಲ್ಲ. ಇಲ್ಲಿ ಬಾಜು ಕ್ಲಿಕ್ ಮಾಡಿದ್ರು ಕೂಡ ಬ್ಯಾಕ್ ಆಗಲ್ಲ. ಇಲ್ಲಿ ಕನ್ಸೆಂಟ್ ಅಂತ ಮಾತ್ರ ಕೊಟ್ಕೊಳಕ್ಕೆ ಹೋಗಬೇಡಿ, ಯಾಕಂದ್ರೆ ನಿಮ್ಮ ಪರ್ಸ್ನಲ್ ಡಾಟಾ ಲೀಕ್ ಆಗುತ್ತೆ. ನಿಮ್ಮ ಕಾಂಟ್ಯಾಕ್ಟ್ ನಂಬರು, ನಿಮ್ಮ ಫೋಟೋಸು ಎಲ್ಲ ಪೂರ್ತಿ ಮೊಬೈಲೇ ಹ್ಯಾಕ್ ಆಗಿಬಿಡುತ್ತೆ. ಅದ್ರಗೋಸ್ಕರ ಹೇಳ್ತೀನಿ, ಯೂಸ್ ಮಾಡೋರಿದ್ದರೆ ಮಾಡಿ, ಇಲ್ಲಪ್ಪ ಅಂದರೆ ಬೇಡ. ಯಾಕಂದರೆ ಪರ್ಸ್ನಲ್ ಡಾಟಾ ಅದು ಆನ್ ಮಾಡ್ಕೊಳಕ್ಕೆ ಹೋಗಬೇಡಿ. ಬ್ಯಾಕಾಗಿ ಪೂರ್ತಿ ಬ್ಯಾಕಾಗಿ ಈ ರೀತಿ ಬ್ಯಾಕಾಗಿ ಈ ರೀತಿ ಕ್ಲಿಯರ್ ಮಾಡಿಬಿಟ್ಟು ಮತ್ತೆ ರಿಟರ್ನ್ ಓಪನ್ ಮಾಡಿ. ಕನೆಕ್ಟ್ ಅಂತೂ ಹಾಗೆ ಆಗುತ್ತೆ. ಮತ್ತು ಅದು ಪಾಪಪ್ ಬಂದರೆ ಇದು ಇದೇ ರೀತಿ ಮಾಡ್ಕೊಳ್ಳಿ. ಇಲ್ಲಿ ಸೆಟ್ಟಿಂಗ್ ಯಾವ ರೀತಿ ಮಾಡೋಕೆ ಜಿಯೋ ಯೂಸರ್ಸಪ್ಪ ಅಂತಂದರೆ ಇಲ್ಲಿ ಸ್ಟಾರ್ಟ್ ಅಂತ ಇದೆ, ಕೊಟ್ಕೊಳ್ಬೇಡಿ. ಇಲ್ಲಿ ನೀವು ಅಡ್ವರ್ಟೈಸ್ಮೆಂಟ್ ನೋಡಬೇಕಾಗುತ್ತೆ. ಟ್ವೆಂಟಿ ಫೋರ್ ಅವರ್ಸ್ ಒಂದು ಒಂದು ನಿಮಿಷದ ಅಡ್ವರ್ಟೈಸ್ ನೋಡಿದರೆ ಒಂದು ದಿನ ಬರುತ್ತೆ, ಮೂವತ್ತು ಸೆಕೆಂಡ್ ನೋಡಿದರೆ ಹನ್ನೆರಡು ಅವರ್ ಬರುತ್ತೆ. ನೋಡ್ಕೊ, ಅಡ್ವರ್ಟೈಸ್ಮೆಂಟ್ ನೋಡಿದರೆ ಕನೆಕ್ಟ್ ಆಗುತ್ತೆ ಅದು. ನಾನು ಇಲ್ಲಿ ಅಡ್ವರ್ಟೈಸ್ಮೆಂಟ್ ಆಲ್ರೆಡಿ ನೋಡಿ, ಇನ್ನೂ ಹದಿನೈದು ಅವರ್ ಟೈಮ್ ಇದೆ. ಇಲ್ಲಿ ಈ ರೀತಿ ಎಂಟರ್ಫೇಸ್ ಬರುತ್ತೆ. ಈ ರೀತಿ ಬಂದ ತಕ್ಷಣ ಸ್ವಲ್ಪ ಸ್ಕ್ರೋಲ್ ಅಪ್ ಮಾಡಿ. ಜಿಯೋ ಯೂಸರ್ಸ್ ಇದ್ದರೆ ಇಲ್ಲಿ India Jio four G and five G all all India hundred percent work by M N X ಅಂತ ಇದೆ. ಇದೇ ಆಪ್ಷನ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ ಜಿಯೋ ಯೂಸರ್ಸ್ ಅಷ್ಟೇ. ಮತ್ತು ಇದು ಸೆಲೆಕ್ಟ್ ಮಾಡಿಬಿಟ್ಟು ಕನೆಕ್ಟ್ ಕೊಡಬೇಕಾಗುತ್ತೆ. ನಾನು ಇವಾಗ ಸೆಲೆಕ್ಟ್ ಮಾಡಿ ಕನೆ ಸ್ಟಾರ್ಟ್ ಅಂತ ಕೊಟ್ಟರೆ ಕನೆಕ್ಟ್ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಇಂಟರ್ನೆಟ್ ಬರುತ್ತೆ. ಏರ್ಟೆಲ್ ಯೂಸರ್ಸ್ ಇದ್ದರೆ ಅಂದರೆ ನೋಡ್ಕೊಳ್ಳಿ, ಇಲ್ಲಿ ಕಾಣ್ತದೆ Airtel India by M N X ಅಂತ ಇದೆ. ಇದು ಕ್ಲಿಕ್ ಮಾಡ್ಕೊಳ್ಳಿ, ವರ್ಕ್ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್. ಇದು ಕೆಳಗಿಂದ ಕೂಡ ಸ್ವಲ್ಪ ತುಂಬ ಸ್ಲೋ ಬರುತ್ತೆ ನೆಟ್ಟು, ಅದಕ್ಕೋಸ್ಕರ ಮೇಲನೇದು ಕ್ಲಿಕ್ ಮಾಡ್ಕೊಳ್ಳಿ. ಇಂಟರ್ನೆಟ್ಟು ಇದೇ ರೀತಿ ಬರುತ್ತೆ, ಜಿಯೋ ಹೇಗೆ ಬರುತ್ತಲ್ಲ ಅದೇ ರೀತಿ ಬರುತ್ತೆ. ಮತ್ತು ವಿ ಐ ಇದು ಯೂಸರ್ಸ್ ಇದ್ದರೆ ಇದು ಆನ್ ಮಾಡ್ಕೊಳ್ಳೋದು. ಇಂಡಿಯಾ ನಾನು ಟ್ರೈ ಮಾಡಿಲ್ಲ, ಬಟ್ ನೀವು ಟ್ರೈ ಮಾಡ್ಕೊಳ್ಳಿ, ವರ್ಕ್ ಆದರೆ ಕಮೆಂಟ್ನ ತಿಳಿಸಿ, ಇಲ್ಲಪ್ಪ ಅಂದ್ರೆ ವಾಟ್ಸಪ್ ಗ್ರೂಪಲ್ಲಿ ತಿಳಿಸಿ. ಮತ್ತು ಬೇರೆ ಬೇರೆ ಅದರ್ ಕಂಟ್ರೀಸ್ ಇದೆ ಇಲ್ಲಿ ಕೆಳಗಡೆ ಕೂಡ ನೋಡ್ಬೋದು ನೀವು. ಮತ್ತು ಹಾಗೆ ತುಂಬ ಸ್ಕ್ರೋಲ್ ಅಪ್ ಇದೆ, ಕನೆಕ್ಟನ್ನು ಮಾಡ್ಕೊಳ್ಬೋದು. ಹಂಡ್ರೆಡ್ ಪರ್ಸೆಂಟ್ ಇದು ಫ್ರೀ ಇದೆ, ಇಂಟರ್ನೆಟ್ ಬಂದೇ ಬರುತ್ತೆ. ನಾನು ಇವಾಗ ಮತ್ತೆ ಕನೆಕ್ಟ್ ಕೊಟ್ಬಿಟ್ಟು ಓಪನ್ ಮಾಡ್ತೀನಿ. ಸ್ವಲ್ಪ ಕನೆಕ್ಟಿಂಗ್ ಆಗೋದಲ್ಲಿ ತುಂಬ ಲೋಡ್ ಹಿಡಿಯುತ್ತೆ ನೋಡಿ, ಅದ್ರಗೋಸ್ಕರ ಸ್ವಲ್ಪ ಕಾಯಬೇಕಾಗುತ್ತೆ. ಒಂದು ನಾಲ್ಕರಿಂದ ಐದು ಬಾರಿ ಕನೆಕ್ಟ್ ಮಾಡಿದರೆ ಆಟೋಮೆಟಿಕ್ ಕನೆಕ್ಟ್ ಆಗುತ್ತೆ. ಅದ್ರಗೋಸ್ಕರನೇ ಕನೆಕ್ಟ್ ಮಾಡ್ಕೊಳ್ಳಿ. ಹಾಗೆ ನೀವು ನೆಟ್ ಏನಾದರೂ ಆಫ್ ಮಾಡಿದರೆ ಆಟೋಮೆಟಿಕ್ ಆಫ್ ಆಗುತ್ತೆ ನೋಡಿ. ನಾನು ನೆಟ್ ಆಫ್ ಮಾಡಿದೆ, ವಿ ಪಿ ಎನ್ ಆಟೋಮೆಟಿಕ್ ಬಂದಾಗಿಬಿಡ್ತು. ನೆಟ್ ಆನಲ್ಲೇ ಇಡಿ, ಆನಲ್ಲಿ ಮತ್ತೆ ನೆಟ್ ಆನ್ ಮಾಡಿದರೆ ಆಟೋಮೆಟಿಕ್ ಕನೆಕ್ಟ್ ಆಗುತ್ತೆ. ಇಲ್ಲಿ ನೋಡಿ ಸ್ಟಾಪ್ ಅಂತ ಬಂದಿದೆ, ಆಟೋಮೆಟಿಕ್ ಕನೆಕ್ಟ್ ಆಗೋೇ ಆಗುತ್ತೆ ಇದು ನೋಡಿ. ಇವಾಗ ನೋಡಿ ಮತ್ತೆ ರೌಂಡ್ ಅಪ್ ಆಗ್ತದೆ, ಆಟೋಮೆಟಿಕ್ ಕನೆಕ್ಟ್ ಆಗಲ್ಲ. ಮತ್ತೆ ಸ್ಟಾರ್ಟ್ ಕೊಟ್ಕೊಳ್ಳಿ. ನಂದು ಕನೆಕ್ಟೆಡ್ ಅಂತ ಬಂತು. ಬಂದ ತಕ್ಷಣ ಮತ್ತೆ ಯೂಟ್ಯೂಬ್ನ ಓಪನ್ ಮಾಡಿಕೊಂಡ್ರೆ ಹಂಡ್ರೆಡ್ ಪರ್ಸೆಂಟೇಜ್ ಕನೆಕ್ಟ್ ಆಗಿರುತ್ತೆ.
ನಾನು ಯಾಕಂದರೆ ಯೂಟ್ಯೂಬಲ್ಲಿ ಡಿಸ್ಕ್ರಿಪ್ಷನಲ್ಲಿ ಕೊಡೋಕ್ಕಾಗಲ್ಲ, ಬಟ್ ನಾನು ಟೆಲಿಗ್ರಾಮ್ ಚಾನಲ್ ಜಾಯ್ನ್ ಆಗಿ, ಇಲ್ಲಾಂದ್ರೆ ನಾನು ಡೈರೆಕ್ಟ್ ಒಂದು ಲಿಂಕ್ನ ಕೊಟ್ಟಿರ್ತೀನಿ, ಅಲ್ಲಿ ಮುಖಾಂತರ ಕ್ರೋಮಲ್ಲಿ ಹೋಗುತ್ತೆ. ಅಲ್ಲಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗೋರಿದ್ದರೆ, ಪರ್ಸ್ನಲ್ ನಂಬರ್ ಹೋಗಲ್ಲ ಅನ್ನೋರು ಇದ್ದರೆ ಟೆಲಿಗ್ರಾಮ್ ಜಾಯ್ನ್ ಆಗಿ, ಇಲ್ಲಪ್ಪ ಅಂದರೆ ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿ. ನಾನು ಅಪ್ಡೇಟ್ನ ಕೊಟ್ಟಿರ್ತೀನಿ. ಡೈರೆಕ್ಟ್ ಆ್ಯಪ್ ನೇಮ್ ಬಂದುಬಿಟ್ಟು ಪ್ಲೇಸ್ಟೋರಲ್ಲಿ ಕೂಡ ಇದೆ, ನಾನು ಹೇಳೋಕ್ಕಾಗಲ್ಲ, ಯಾಕಂದರೆ ಈ ಕಾಪಿರೈಟ್ ಕ್ಲೈಮ್ ಬರುತ್ತೆ, ಸ್ಟ್ರೈಕ್ ಬರುತ್ತೆ. ಅದಕ್ಕೋಸ್ಕರ ಕಮೆಂಟಿಂದ ಡೈರೆಕ್ಟಾಗಿ ಕ್ರೋಮಲ್ಲಿ ಹೋಗಿಬಿಟ್ಟು ಡೌನ್ಲೋಡ್ ಮಾಡ್ಕೊಳ್ಳಿ. ಆ್ಯಪ್ ನೇಮು ಡೈರೆಕ್ಟ್ ಪ್ಲೇಸ್ಟೋರಿಗೆ ಡೈರೆಕ್ಟ್ ಆಗುತ್ತೆ, ಅಲ್ಲಿಂದ ಡೌ ಡೌನ್ಲೋಡ್ನ ಮಾಡ್ಕೊಳ್ಬೋದು. ಬೇಕಿದ್ದರೆ ನಾನು ಒಂದು ಟೂ ತ್ರೀ ಡೇಸ್ ಬಿಟ್ಟು ನಾನು ಟೆಲಿಗ್ರಾಮಲ್ಲಿ ಇಲ್ಲ ವಾಟ್ಸಪ್ಪಲ್ಲಿ ಅಪ್ಡೇಟ್ನ ಕೊಟ್ಟಿರ್ತೀನಿ. ಓಕೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay friends, thank you, tata, bye bye.